Praise the Lord. ಪ್ರಭುವಿನಲ್ಲಿ ಆತ್ಮೀಯರೇ, ನಿಷ್ಠಾವಂತರು ಯಾರು? ನಿಷ್ಠಾವಂತರು ಯಾರು? ದೇವರಿಗೆ ಪ್ರೀತಿಮಯರು ಯಾರು? ಈ ಎರಡು ಪ್ರಶ್ನೆಗಳಿಗೆ ಬಹಳ ಸುಂದರವಾಗಿ ಇಂದಿನ ವಾಚನಗಳು ನಮಗೆ ಒಂದು ಧ್ಯಾನವನ್ನು ನೀಡುವಂತಹ ವಾಕ್ಯಗಳಾಗಿವೆ. ನಿಷ್ಠಾವಂತರು ದೇವರು ಪ್ರೀತಿಸುವಂತಹ ವ್ಯಕ್ತಿಗಳಾಗಿದ್ದು, ಅವರಿಗೆ ಬರುವಂತಹ ತೊಂದರೆ ಕಷ್ಟಗಳನ್ನು ಅವರು ನೆನಪಿಸಿಕೊಂಡದ್ದೇ ಆದರೆ ಅವೆಲ್ಲವೂ ಅವರ ವಿಶ್ವಾಸವನ್ನು ದೃಢಪಡಿಸುವಂತಹ ಒಂದು ಸಂದರ್ಭವಾಗಿ ಇರುತ್ತದೆ ಎಂಬುದನ್ನು ಇಂದಿನ ಮೊದಲನೇ ವಾಚನದಲ್ಲಿ ಜ್ಞಾನೋಕ್ತಿಯ ಗ್ರಂಥಗಳು ಬಹಳ ಸುಂದರವಾಗಿ ನಮಗೆ ನುಡಿಯುತ್ತದೆ. ನಿಷ್ಠಾವಂತರಿಗೆ ಹಲವಾರು ಕಷ್ಟಗಳು, ಅನಾರೋಗ್ಯಗಳು, ಸಮಸ್ಯೆಗಳು ಉಂಟಾಗುವುದು. ಏಕೆಂದರೆ ಅವರು ನಿಷ್ಠೆಯಿಂದ ಜೀವಿಸುವುದಕ್ಕೆ ತುತ್ತಾಗಿ ಸೈತಾನನ ಶೋಧನೆಗಳು ಅವರ ವಿಶ್ವ ವಿಶ್ವಾಸವನ್ನು ಕುಂದಿಸುವಂತಹ ಒಂದು ಸಂದರ್ಭಗಳಾಗಿ ಈ ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಹಾಗಾದರೆ ನಾವು ಸಹ ನಮ್ಮ ಜೀವನದಲ್ಲಿ ಕಷ್ಟಪಡುತ್ತಿದ್ದರೆ, ಅನಾರೋಗ್ಯಗಳನ್ನು ಎದುರಿಸುತ್ತಿದ್ದರೆ, ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ನಾವು ಸಹ ನಿಷ್ಠಾವಂತರಾಗಿದ್ದೇವೆ. ಆ ನಿಷ್ಠಾವಂತ ಜೀವನವನ್ನು ನಡೆಸಲು ಕರೆಯಲ್ಪಟ್ಟಿದ್ದೇವೆ. ಹಾಗಾಗಿ ಈ ನಿಷ್ಠಾವಂತ ಜೀವನಕ್ಕೆ ಕರೆಯಲ್ಪಟ್ಟಂತಹ ನಮಗೆ ಸೈತಾನನ ಶೋಧನೆಗಳು ಹಲವಾರು. ಈ ಶೋಧನೆಗಳನ್ನು ನಾವು ಎದುರಿಸಲು ದೇವರು ನಮಗೆ ಅನುಗ್ರಹವನ್ನು ನೀಡುತ್ತಾರೆ. ಈ ಶೋಧನೆಗಳನ್ನು ಎದುರಿಸಬೇಕಾದರೆ ನಮ್ಮ ವಿಶ್ವಾಸ ದೃಢವಾಗಿರಬೇಕು. ಆ ವಿಶ್ವಾಸ ದೃಢವಾಗಿರಬೇಕಂದರೆ ನಮಗೆ ದೇವರ ಮೇಲೆ ಸಂಪೂರ್ಣ ನಂಬಿಕೆ ಇರಬೇಕು. ಹಾಗಾಗಿ ಆ ನಂಬಿಕೆಯನ್ನು ಬೆಳೆಸಿಕೊಳ್ಳುವುದು ಯಾವುದೇ ರೀತಿ? ಈ ನಿಜವಾದ ದೇವರ ಮೇಲೆ ನನ್ನ ನಂಬಿಕೆ ಎಷ್ಟರ ಮಟ್ಟಿಗಿದೆ? ಆ ಒಂದು ಪ್ರಶ್ನೆಗೆ ಉತ್ತರ ಇಂದಿನ ಶುಭ ಸಂದೇಶದಲ್ಲಿ ನಾವು ಆಲಿಸುತ್ತೇವೆ. ಯೇಸು ಕ್ರಿಸ್ತರು ಬಹಳ ಸುಂದರವಾಗಿ ನುಡಿಯುತ್ತಾರೆ, ನಾನು ನಾನಾಗಿ ಬಂದಿಲ್ಲ, ಬದಲಾಗಿ ನನ್ನ ಪಿತನು ನನ್ನನ್ನು ಕಳಿಸಿಕೊಟ್ಟಿದ್ದಾರೆ. ನನ್ನ ಪಿತನ ಚಿತ್ತವನ್ನು ನೆರವೇರಿಸಲು ನಾನು ಈ ಲೋಕಕ್ಕೆ ಬಂದಿದ್ದೇನೆ. ಹಾಗಾಗಿ ನಾವೆಲ್ಲರೂ ಪ್ರತಿಯೊಬ್ಬರು ನನ್ನ ಜೀವನದ ನಿಜವಾದ ಉದ್ದೇಶ ಏನೆಂಬುದನ್ನು ನಾನು ಅರಿತುಕೊಂಡರೆ ಖಂಡಿತವಾಗಲೂ ಒಂದು ಜೀವನದ ಪಾವನತೆಯನ್ನು ನಾವು ಕಾಣಲು ಸಾಧ್ಯ. ಇದಕ್ಕೆ ನಮ್ಮನ್ನೇ ಪ್ರಶ್ನಿಸಿಕೊಳ್ಳಬೇಕಾದಂತಹ ಕೆಲವು ಪ್ರಶ್ನೆಗಳು. ಈ ಲೋಕಕ್ಕೆ ನಾನು ಹೇಗೆ ಬಂದೆನು? ಈ ಲೋಕಕ್ಕೆ ನಾನು ಹೇಗೆ ಬಂದೆನು? ಸಾಮಾನ್ಯವಾಗಿ ನಾವೆಲ್ಲರೂ ನಮ್ಮ ತಾಯಿಯ ಗರ್ಭದಿಂದ ನಾವು ಈ ಲೋಕಕ್ಕೆ ಬಂದಿದ್ದೇವೆ ಎಂಬುದನ್ನು ನಾವು ಅರಿತುಕೊಂಡಿದ್ದೇವೆ. ಆದರೆ ಈ ಲೋಕಕ್ಕೆ ಒಬ್ಬ ತಾಯಿ ಏನನ್ನು ಮಾಡಿದ್ದಾರೆ?
ಅವರು ನಮಗೆ ಜನನವನ್ನು ನೀಡಿದ್ದಾರೆ. ಈ ಲೋಕವನ್ನು ಪ್ರವೇಶಿಸಲು ಅವರು ಒಂದು ದಾರಿಯಾಗಿದ್ದಾರೆ. ಆದರೆ ಈ ಲೋಕದಲ್ಲಿ ಜೀವಿಸಲು ಆ ಜೀವವನ್ನು ಕೊಟ್ಟವರು ದೇವರು. ಆ ಒಂದು ನೆನಪು ನಮ್ಮಲ್ಲಿ ನಾವು ಬೆಳೆಸಿಕೊಳ್ಳಬೇಕು. ಮೊದಲನೇದಾಗಿ, ಈ ನನ್ನ ಜೀವ, ಈ ನನ್ನ ಜೀವನ ದೇವರು ಕೊಟ್ಟಂತಹ ಒಂದು ವರವಾಗಿದೆ. ಆ ಒಂದು ನೆನಪು ನನ್ನಲ್ಲಿ ಬಂದಾಗ, ಈ ಜೀವನ ದೇವರ ಒಂದು ವರವಾಗಿರುವಾಗ, ಆ ದೇವರು ನನ್ನನ್ನು ಪ್ರೀತಿಯಿಂದ ಸೃಷ್ಟಿಸಿದ್ದಾರೆ, ಪ್ರೀತಿಯಿಂದ ಈ ಲೋಕಕ್ಕೆ ನನ್ನನ್ನು ಕಳುಹಿಸಿದ್ದಾರೆ, ಆ ಪ್ರೀತಿಯಲ್ಲಿ ನಾನು ಸದಾಕಾಲ ಜೀವಿಸಲು ನನಗೆ ಕರೆಯನ್ನು ನೀಡಿದ್ದಾರೆ ಎಂಬುದನ್ನು ನಾವು ಅರಿತುಕೊಳ್ಳಲು ಸಾಧ್ಯ. ಈ ಒಂದು ನಂಬಿಕೆ ನಮ್ಮಲ್ಲಿ ಬೆಳೆಸಿಕೊಂಡಾಗ ಖಂಡಿತವಾಗಲೂ ನಮ್ಮ ಜೀವನದಲ್ಲಿ ಪ್ರತಿಯೊಂದು ಆಗು ಹೋಗುವಿನಲ್ಲಿ, ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ, ಪ್ರತಿಯೊಂದು ಕ್ಷಣದಲ್ಲೂ ಆ ದೇವರ ಒಂದು ಪ್ರಸನ್ನತೆಯನ್ನು ನಾವು ಕಾಣಲು ಸಾಧ್ಯ. ಏಕೆಂದರೆ ಎರಡನೇ ವಿಷಯ, ದೇವರು ನನಗೆ ಈ ಜೀವವನ್ನು ನೀಡಿ ಈ ಲೋಕಕ್ಕೆ ಕಳುಹಿಸಿದ್ದೆ, ಆದರೆ ದೇವರಿಗೆ ನನ್ನ ಮೇಲೆ ಪ್ರೀತಿ ಇದೆ. ಆ ದೇವರ ಪ್ರೀತಿ ಇರುವುದರಿಂದಲೇ ದೇವರು ನನಗೆ ಈ ಜೀವವನ್ನು ಕೊಟ್ಟಿದ್ದಾರೆ. ಆ ಜೀವವು ದೇವರು ಕೊಟ್ಟಂತಹ ವರವಾಗಿದೆ. ಈ ಒಂದು ಪ್ರಶ್ನೆಗೆ ನಮ್ಮ ಉದಾ ಉತ್ತರವಾಗಿರಬಹುದು. ನಮ್ಮನ್ನೇ ನಾವು ಅವಲೋಕಿಸಿ ನೋಡಿದಾಗ, ಈ ಲೋಕದಲ್ಲಿ ನಾವು ಜನಿಸಿದಾಗ ನಾವು ಕೇಳುವ ಮುನ್ನವೇ ದೇವರು ಎಷ್ಟೋ ಆಶೀರ್ವಾದಗಳನ್ನು ನಮಗೆ ತುಂಬಿಕೊಟ್ಟಿದ್ದಾರೆ. ನಮ್ಮ ಕುಟುಂಬಗಳಾಗಿರಬಹುದು, ನಮ್ಮ ಸುತ್ತಮುತ್ತಲಿನ ವಾತಾವರಣವಾಗಿರಬಹುದು, ಎಲ್ಲವೂ ನಾವು ಕೇಳುವ ಮುನ್ನವೇ ದೇವರು ನಮಗೆ ವರವಾಗಿ ಕೊಟ್ಟು ಅದರ ಮುಖಾಂತರ ನಮ್ಮನ್ನು ಮುನ್ನಡೆಸಲು, ನಮ್ಮನ್ನು ಆಶೀರ್ವದಿಸಲು, ನಮಗೆ ಬೇಕಾದ ನೆರವನ್ನು ನೀಡಲು ಮುಂದಾಗಿದ್ದಾರೆ. ಹಾಗಾಗಿ ಈ ಜೀವನ ದೇವರು ಕೊಟ್ಟಂತಹ ವರ. ಈ ಜೀವನವು ಜೀವಿಸಲು ದೇವರು ನನಗೆ ಸದಾಕಾಲ ನೆರವಾಗಿದ್ದಾರೆ. ಆ ನೆರವು ದೇವರ ಒಂದು ಪ್ರೀತಿಯ ಒಂದು ಕಾರಣವಾಗಿದೆ. ಮೂರನೆಯದಾಗಿ, ನಾನು ಈ ಲೋಕಕ್ಕೆ ಬಂದಿದ್ದೇ ಆ ಏನು ಕಾರಣ, ಏತಕ್ಕಾಗಿ ಈ ಲೋಕಕ್ಕೆ ನಾನು ಬಂದಿದ್ದೇನೆ? ಎಷ್ಟೋ ಜನ ಗರ್ಭದಲ್ಲೇ ಮೃತ ಹೊಂದಿದ್ದಾರೆ, ಎಷ್ಟೋ ಮಕ್ಕಳು ಹುಟ್ಟಿ ಕೆಲವು ತಿಂಗಳಲ್ಲೇ ತೀರೋಗಿದ್ದಾರೆ, ಎಷ್ಟೋ ಮಕ್ಕಳು ಗರ್ಭಪಾತವಾಗಿದ್ದಾರೆ. ಆದರೆ ಇಂದು ನಾನು ಈ ಲೋಕದಲ್ಲಿ ಇನ್ನೂ ಜೀವಿಸುತ್ತಿದ್ದೇನೆ, ಇಷ್ಟು ವಯಸ್ಸಿಗೆ ನಾನು ಬಂದಿದ್ದೇನೆ ಎಂದರೆ ಅದಕ್ಕೆ ಏನೋ ಒಂದು ಕಾರಣ ಇರಬೇಕು. ಎಷ್ಟೋ ಜನ ಮೃತಪಟ್ಟು ಹೋಗಿದ್ದಾರೆ, ಆದರೆ ಇಂದು ನಾನು ಇನ್ನೂ ಜೀವಂತವಾಗಿದ್ದೇನೆ, ಈ ದೇವಾಲಯದಲ್ಲಿ ನಾನು ಬಂದಿದ್ದೇನೆ, ದೇವರ ಪ್ರಸನ್ನತೆಯಲ್ಲಿ ಇದ್ದೇನೆ. ಹಾಗಾದರೆ ನನ್ನ ಜೀವನಕ್ಕೆ ಏನೋ ಒಂದು ಉದ್ದೇಶವಿದೆ. ಅದನ್ನೇ ಯೇಸು ಕ್ರಿಸ್ತ ನುಡಿಯುತ್ತಾರೆ, ನಾನು ನಾನಾಗಿ ಈ ಲೋಕಕ್ಕೆ ಬಂದಿಲ್ಲ, ನನ್ನ ತಂದೆ ನನ್ನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟಿದ್ದಾರೆ. ಏತಕ್ಕಾಗಿ? ನನ್ನ ತಂದೆಯ ಚಿತ್ತವನ್ನು ನಾನು ನೆರವೇರಿಸುವುದಕ್ಕಾಗಿ. ಹಾಗಾಗಿ ಈ ಒಂದು ಪ್ರಶ್ನೆ, ಈ ಲೋಕದಲ್ಲಿ ನಾನು ಜೀವಿಸುತ್ತಿದ್ದೇನೆ, ಎಷ್ಟೋ ವಿಷಯಗಳನ್ನು ನಾನು ಮಾಡ್ತಾ ಇದ್ದೇನೆ, ಇವೆಲ್ಲವೂ ದೇವರ ಚಿತ್ತವಾ ಅಥವಾ ನನ್ನ ಚಿತ್ತವಾ? ನನ್ನ ಇಷ್ಟಕ್ಕೆ ನಾನು ಜೀವಿಸುತ್ತಿದ್ದೇನಾ? ನನ್ನ ಸ್ವಾರ್ಥಕ್ಕಾಗಿ ನಾನು ಜೀವಿಸುತ್ತಿದ್ದೇನಾ? ನನ್ನ ಆಸೆಗಳನ್ನು ತೀರಿಸಿಕೊಳ್ಳಲು ನಾನು ಜೀವಿಸುತ್ತಿದ್ದೇನಾ? ಅಥವಾ ದೇವರ ಚಿತ್ತವನ್ನು ಪೂರೈಸಲು ನಾನು ಶ್ರಮಿಸುತ್ತಿದ್ದೇನಾ?
ಈ ಒಂದು ಪ್ರಶ್ನೆ ನಾವು ಮಾಡಿಕೊಳ್ಬೇಕು. ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡುವಾಗ, ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಕುಟುಂಬಗಳಲ್ಲಿ ನಾವು ಮೊದಲನೇದಾಗಿ ಪ್ರಾರ್ಥಿಸಿ ದೇವರಲ್ಲಿ ಕೇಳಿಕೊಳ್ಳಬೇಕು. ದೇವರೇ, ನಾನು ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದೇನೆ, ಈ ಒಂದು ಕಾರ್ಯವನ್ನು ನಾನು ಕೈಗೊಳ್ಳಲಿದ್ದೇನೆ, ಈ ಒಂದು ವಿಷಯಗಳನ್ನು ನಾನು ಮಾಡಲಿದ್ದೇನೆ, ಇದು ನಿಮ್ಮ ಚಿತ್ತವಾ? ಇದು ನಿಮ್ಮ ಚಿತ್ತದಂತೆ ನೆರವೇರುತ್ತದೆಯಾ? ಈ ಒಂದು ನಾವು ಪ್ರಶ್ನೆಯನ್ನು ಮಾಡಿ ಪ್ರಾರ್ಥಿಸಬೇಕಾಗಿದೆ. ಯಾಕಂದರೆ ನಾವು ಮಾಡುವ ಪ್ರ ವಿಷಯಗಳಲ್ಲಿ ನಿಜವಾಗಲೂ ಸಂತೋಷವನ್ನು ಕಾಣಬೇಕಾದರೆ, ನಿಜವಾದ ನೆಮ್ಮದಿಯನ್ನು ನಾವು ಕಾಣಬೇಕಾದರೆ ಅದು ದೇವರ ಚಿತ್ತವಾಗಿದ್ದರೆ ಮಾತ್ರ ಸಾಧ್ಯ. ನಾವು ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಆಸೆಗಳನ್ನು ಈಡೇರಿಸುವುದಕ್ಕಾಗಿ ನಾವು ಮಾಡಿದಾಗ ಅದು ಕ್ಷಣ ಮಾತ್ರದಲ್ಲಿ ನಮಗೆ ಸಂತೋಷವನ್ನು ಕೊಡುತ್ತದೆ ಹೊರತು ಶಾಶ್ವತ ಸಂತೋಷವನ್ನು ಕೊಡಲು ಸಾಧ್ಯವಿಲ್ಲ. ಎಷ್ಟೋ ವಿಷಯಗಳನ್ನು ಮಾಡ್ತೇವೆ, ಆ ವಿಷಯಗಳನ್ನು ಮಾಡಿದರೂ ಸಹ ನಮ್ಮಲ್ಲಿ ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ಕುಟುಂಬಗಳಲ್ಲಿ ಹೊಂದಾಣಿಕೆ ಇಲ್ಲ. ಯಾಕಂದರೆ ಹಲವಾರು ಬಾರಿ ನಾವು ಮಾಡುವ ವಿಷಯಗಳು ಸ್ವಾರ್ಥಕ್ಕಾಗಿ ನನ್ನ ಒಂದು ಚಿಂತನೆಯಿಂದ ನಾನು ಮಾಡುತ್ತೇನೆ ಹೊರತು ದೇವರ ಒಂದು ಚಿಂತನೆಯಿಂದ ಮಾಡೋದಿಲ್ಲ. ಹಾಗಾಗಿ ಶುಭ ಸಂದೇಶದಲ್ಲೂ ಯೇಸು ಕ್ರಿಸ್ತರು ನಮಗೆ ನೀಡುವಂತಹ ಆಹ್ವಾನ, ಹೇಗೆ ಯೇಸು ಕ್ರಿಸ್ತರು ಆ ದೇವರ ಚಿತ್ತವನ್ನು ಅರಿತು ದೇವರ ಚಿತ್ತದಂತೆ ಜೀವಿಸಿ ದೇವರ ಚಿತ್ತಕ್ಕೆ ತನ್ನನ್ನೇ ಸಮರ್ಪಿಸುವ ಮುಖಾಂತರ ತನ್ನ ಜೀವನಕ್ಕೆ ನಿಜವಾದ ಒಂದು ಅರ್ಥವನ್ನು ಕಂಡುಕೊಂಡರೋ, ಅದೇ ರೀತಿ ನಾವು ಸಹ ದೇವರ ಚಿತ್ತವನ್ನು ಅರಿತು ದೇವರ ಚಿತ್ತವನ್ನು ಧ್ಯಾನಿಸಿ ದೇವರ ಚಿತ್ತದಂತೆ ಜೀವಿಸಲು ನಾವು ಪ್ರಯತ್ನಿಸಿದಾಗ ಎಲ್ಲವೂ ಆಶೀರ್ವಾದವಾಗಿ ಮಾರ್ಪಡುತ್ತದೆ. ಎಲ್ಲವೂ ನಮಗೆ ದೇವರ ಒಂದು ಅನುಗ್ರಹವಾಗಿ ಮಾರ್ಪಟ್ಟು ಅದರಲ್ಲಿ ನಿಜವಾದ ಅರ್ಥವನ್ನು ಕಂಡುಕೊಳ್ಳುತ್ತೇವೆ. ಅದರ ಮುಖಾಂತರ ನಮ್ಮ ಜೀವನದಲ್ಲಿ ಸಂತೋಷವನ್ನು, ಸಮಾಧಾನವನ್ನು, ನೆಮ್ಮದಿಯನ್ನು ಕಂಡುಕೊಳ್ಳಲು ಸಾಧ್ಯ. ಹಾಗಾಗಿ ಬಲಿಪೂಜೆಯಲ್ಲಿ ನಾವು ಪ್ರಾರ್ಥಿಸೋಣ. ಆ ಯೇಸು ಕ್ರಿಸ್ತರ ಒಂದು ಪವಿತ್ರ ಹೃದಯವನ್ನು ನಾವು ಧ್ಯಾನಿಸುವಾಗ ಯೇಸು ಕ್ರಿಸ್ತರ ಹೃದಯ ಸದಾಕಾಲ ಹಾತೊರೆಯುತ್ತಿದ್ದದ್ದು, ನಾನು ದೇವರ ಚಿತ್ತವನ್ನು ನೆರವೇರಿಸಬೇಕು, ದೇವರ ಚಿತ್ತದಂತೆ ನಾನು ಜೀವಿಸಬೇಕು. ಅದೇ ರೀತಿ ನಮ್ಮ ಹೃದಯದಲ್ಲೂ ಸಹ ಪ್ರತಿಯೊಂದು ಬಾರಿಯೂ ನಮಗೆ ನಾವೇ ಹೇಳಿಕೊಳ್ಳಬೇಕು, ನಾನು ದೇವರ ಚಿತ್ತದಂತೆ ನಾನು ನಡೆದುಕೊಳ್ಳಬೇಕು, ದೇವರ ಚಿತ್ತವನ್ನು ನಾನು ಪೂರೈಸಬೇಕು, ದೇವರ ಚಿತ್ತವನ್ನು ಅರಿತು ಅದರಂತೆ ನಾನು ಜೀವಿಸಬೇಕು. ಇದೇ ಒಂದು ನನ್ನ ಪ್ರಾರ್ಥನೆ ಆಗಿರಬೇಕು. ಈ ಒಂದು ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗಲೂ ಯಾವುದೇ ಸಂದರ್ಭದಲ್ಲೂ, ಯಾವ ಸಮಯದಲ್ಲೂ, ಯಾವ ಕಷ್ಟ, ತೊಂದರೆ, ಅನಾರೋಗ್ಯ ಏನೇ ಬಂದರೂ ನಮಗೆ ದೇವರು ಸಮಾಧಾನವನ್ನು ನೀಡುತ್ತಾರೆ. ಅದನ್ನು ಎದುರುಗೊಳ್ಳಲು, ಅದನ್ನು ದಾಟಿ ಬರಲು ನಮಗೆ ಬೇಕಾದ ನೆರವನ್ನು, ಆಶೀರ್ವಾದವನ್ನು ಕೊಡುತ್ತಾರೆ. ಹಾಗಾಗಿ ಈ ಬಲಿಪೂಜೆಯಲ್ಲಿ ಪ್ರಾರ್ಥಿಸೋಣ. ಆ ಯೇಸುವಿನ ಶರೀರ ಮತ್ತು ರಕ್ತವನ್ನು ಸ್ವೀಕರಿಸುವ ನಾವು, ಯೇಸುವೆ ನೀವು ನನ್ನೊಳಗೆ ನೆಲೆಸಿರಿ, ನೀವು ಹೇಗೆ ದೇವರ ಚಿತ್ತವನ್ನು ನೆರವೇರಿಸಿದರೋ ಅದೇ ರೀತಿ ನಾನು ಸಹ ದೇವರ ಚಿತ್ತವನ್ನು ಅರಿತು ದೇವರ ಚಿತ್ತದಂತೆ ಜೀವಿಸಿ ಅವರ ಒಂದು ಚಿತ್ತವನ್ನು ನೆರವೇರಿಸುವಂತಹ ಆತ್ಮಸ್ಥೈರ್ಯವನ್ನು, ನಂಬಿಕೆಯನ್ನು ನನಗೆ ಕೊಡಿರೆಂದು ನಾವು ಪ್ರಾರ್ಥಿಸೋಣ.